ನೀ ಸರ್ ಮಾಡ್ಕೊಟ್ಟೇನು? ಸರ್ ಮಾಡ್ಕೊಟ್ಟೇನು ನೀನು? ನೀ ಸರ್ ಮಾಡ್ಕೊಟ್ಟೇನು?
ನಿನ್ ಪರ್ಸನಲ್ ಮನೆಗ್ ಮಾತಾಡ್ಕೊ, ಮನೆಗ್ ಮಾತಾಡ್ಕೊ. ನಾನಿಲ್ಲಿ ಹೋರಾಟ ಮಾಡ್ತೀನಿ, ನೀನ್ ಯಾರು ಮಾತಾಡೋದು? ಯಾರು ಯಾರು ಒರಿಜಿನಲ್ ಅಧ್ಯಕ್ಷರು? ಯಾರು ಕೆಲಸ ಮಾಡ್ತಾರೆ? ಎಲ್ಲ ಇಲ್ಲಿ ಅಧ್ಯಕ್ಷರು ಸ್ಥಳಕ್ಕೆ ಅಧ್ಯಕ್ಷರು ಬಂದು ಅವರು ಯಾವ್ದೊಂದು ಅವ್ರದ್ದೊಂದು ಉದ್ದೇಶ, ಅವ್ರದ್ದೊಂದು ಸಮಸ್ಯೆನ ಪರಿಹಾರ ಮಾಡಂತ ನಿಟ್ಟಿನಲ್ಲಿ ಯಾರು ಇಲ್ಲ ಇಲ್ಲಿ.
ನಾನೊಬ್ಬ ಗ್ರಾಮಸ್ಥನಾಗಿ ನಾನು ಕಾಲ್ ಮಾಡ್ತೀನಿ, ನಂಬರ್ ಕೊಡಿ ಸರ್, ಹೋಗ್ಲಿ, ನಾನೇ ಕೇಳ್ಕೊತೀನಿ ಬಿಡಿ ಸರ್. ನೀವು ನೀವು ಯಾರು ಕಳ್ಸೋದು ಬೇಡ.
ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಕನ್ನಮಂಗಲ ಗ್ರಾಮ ಪಂಚಾಯಿತಿಯ ಕನ್ನಮಂಗಲ ಗ್ರಾಮ ರಸ್ತೆಯಲ್ಲಿ ಬೀದಿ ಬದಿ ವ್ಯಾಪಾರ ನಡೆಸುತ್ತಿರುವ ಬಡ ವ್ಯಾಪಾರಸ್ಥರಿಗೆ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ತೆರವುಗೊಳಿಸುತ್ತಿರುವುದನ್ನು ಖಂಡಿಸಿ ಗ್ರಾಮಸ್ಥರು ಹಾಗೂ ಬೀದಿ ಬದಿ ವ್ಯಾಪಾರಿಗಳು ಕನ್ನಮಂಗಲ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ರು. ಈಗಾಗಲೇ ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವಾರು ಅಕ್ರಮಗಳು ನಡೆಯುತ್ತಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪವಿತ್ರ ರವಿಕುಮಾರ್ ಅವರ ಬದಲಿಗೆ ಅವರ ಪತಿ ರವಿಕುಮಾರ್ ಅಧಿಕಾರ ದರ್ಪ ನಡೆಸುತ್ತಿದ್ದು, ಇದಕ್ಕೆ ಪಿಡಿಒ ಶ್ರೀಧರ್ ಬೆಂಬಲವಾಗಿ ನಿಂತು ಪ್ರೋತ್ಸಾಹ ನೀಡುತ್ತಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನೀ ಸರ್ ಮಾಡ್ಕೊಟ್ಟೇನು? ಸರ್ ಮಾಡ್ಕೊಟ್ಟೇನು ನೀನು?
ನಿನ್ ಪರ್ಸನಲ್ ಮಾತಾಡಕ್ಕಿಲ್ಲ ಜಾಗ, ಇದು ನಮ್ ಜಾಗ.
ನೀ ಸರ್ ಮಾಡ್ಕೊಟ್ಟೇನು?
ನಿನ್ ಪರ್ಸನಲ್ ಮನೆಗ್ ಮಾತಾಡ್ಕೊ, ಮನೆಗ್ ಮಾತಾಡ್ಕೊ. ನೀನ್ ಮಾತಾಡ್ಬಾರ್ದು.
ನೀನ್
ನೀನ್ ಯಾರ ಇವಾಗ?
ಮಾತಾಡೋದು
ಯಾವಾಗ ಪ್ರಾಬ್ಲಮ್ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಬಂದವ್ರೆ, ಏನ್ ಮಾಡಕ್ ಬಂದವ್ರೆ?
ಸರ್ ಮಾಡ್ಕೊಡು, ಸರ್ ಮಾಡ್ಕೊಡು.
ಮತ್ತೆ ಅವ್ನಿಗೆ ಹೇಳ್ರಿ.
ರೋಡ್ಗಳಿಗೆ ಬರಲ್ಲ, ಮಾತಾಡ್ತೀಯ.
ನೀನ್ ಯಾರ ಮಾತಾಡೋದು? ನಾನಿಲ್ಲಿ ಹೋರಾಟ ಮಾಡ್ತೀನಿ, ನೀನ್ ಯಾರ ಮಾತಾಡೋದು? ಯಾರ ನೀನ್ ಯಾರ ಅಲ್ಲಿ ಗುರ್ಸ್ಕೊಂಡ್ ಮತ್ತೆ ನೀನ್ ಮಾತಾಡು.
ನೀನು ಏನೋ ಮಾಡ್ತಾ ಇದೀಯಾ?
ಏಯ್, ನೀನ್ ಮಾತಾಡು.
ಏಯ್, ಕಿತ್ತು ಗುದ್ದಾಗ್ತಾ ಇದೀಯೇನೋ?
ಯಾರ ರೌಡಿ ತರ ಮಾತಾಡ್ತಾನೆ ಬಂದ್ಬಿಟ್ಟು ರೆಕಾರ್ಡ್ ಮಾಡ.
ಏಯ್, ಕಿತ್ತು ಗುದ್ದಾಗ್ತಾ ಇದೀಯೇನೋ? ಬಂದ್ ನೋಡ್ತಾ ಇದೀಯೇನೋ ನೀನು?
ಮಾತಾಡಿದ್ದು. ರೌಡಿನೇನೋ ನೀನು?
ಏ
ರೌಡಿ ಆಗ್ಬೇಕಾ ನೀನು?
ನೀನ್ ಆದ್ಮೇಲೆ ನಾನು ಆಗಿರೋದು ಬಿಡು.
ಏ, ನೀನ್ ರೌಡಿ ಆಗ್ಬೇಕೇನೋ?
ಇಲ್ಲ ಇಲ್ಲ,
ರೌಡಿ ಆಗಿದ್ರೆ ಮಾಡ್ತೀನಿ ಬಾ.
ಯಾವಾಗ ಮಾತಾಡ್ಬೇಡ, ಸುಮ್ಮನೆ.
ರೌಡಿ ಆಗಿದ್ರೆ ಮಾಡ್ತೀನಿ ಬಾ. ಅವ್ರಿದ್ದಾರೆ, ಬೆಲೆ ಇಲ್ಲ ನನ್ನ ಮಗನಿಗೆ. ಸರ್, ಅವ್ರಿಗೆ ಹೇಳಿ ಸರ್ ನೀವು, ನಮ್ಗಲ್ಲ.
ಒಂದು ಅಧ್ಯಕ್ಷ, ಒಂದು ಮೆಂಬರ್ ಆಗಿ ಹಂಗ ದೌರ್ಜನ್ಯ ಮಾಡೋದು.
ಇಲ್ಲಿ ನೋಡ್ರಿ ಸಾಹೇಬ್ರೆ, ಕರೆಕ್ಟಾಗಿ ಒಂದು ಮೆಂಬರ್, ಗ್ರಾಮ ಪಂಚಾಯತ್ ಮೆಂಬರ್ ಕರೆಕ್ಟಾಗಿ ಕೇಳಿದ್ರೆ ದೌರ್ಜನ್ಯ ಮಾಡ್ತಾನೆ. ಅವ್ನು ತೋರಿಸ್ರಿ, ಅವ್ನ್ ಫೋಕಸ್ ಮಾಡ್ರಿ ಅವ್ನ್ಗೆ. ಏ ನಡೆಯಲೇ, ನೀನು ನೋಡಿದ್ದಿಲ್ಲ. ಇರು ಇರಿ ಇರಿ,
ನಿಲ್ಸಲ್ಲ, ಮಾಡ್ರಿ.
ಬಿಡ್ತೀನಿ ಪಾಠ. ಸರ್, ಆಯ್ತು ಬಿಡಿ ಸರ್, ಇವಾಗ ನೀವೇ ರೈಸ್ ಮಾಡ್ತಾ ಇದ್ದೀರಾ. ಯಾವನ ಪುಡಿ ನೋಡಿ ಕರ್ಕೊಂಬಂದ್ರು ರೋಡಿಸ ಮಾಡಿಸ್ತಾ ಇದ್ದೀರಾ, ಇಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ.
ಅಧ್ಯಕ್ಷರ ಗಂಡ ರವಿಕುಮಾರ್ ತಮ್ಮದೇ ಜೆಸಿಬಿ ವಾಹನಗಳನ್ನು ತಂದು ಕನ್ನಮಂಗಲ ಮುಖ್ಯ ರಸ್ತೆಯಲ್ಲಿನ ರಸ್ತೆ ಬದಿಯ ಅಂಗಡಿಗಳನ್ನ ತೆರವುಗೊಳಿಸಿದ್ದು, ಇದರ ಬಗ್ಗೆ ಪಿಡಿಒ ಶ್ರೀಧರ್ ಅವರಿಗೆ ಪ್ರಶ್ನೆ ಮಾಡಿದರೆ ತಮಗೆ ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲವೆಂದು ಬೇಜವಾಬ್ದಾರಿ ಉತ್ತರವನ್ನ ನೀಡುತ್ತಿದ್ದಾರೆ. ಹಾಗೂ ಯಾವುದೇ ಅಧಿಕಾರಿಗಳು ಸ್ಥಳದಲ್ಲಿ ಇಲ್ಲದೆ ತೆರವುಗೊಳಿಸುತ್ತಿರುವುದರ ಹಿಂದೆ ದುರುದ್ದೇಶ ಅಡಗಿದೆ ಎಂದು ಬೀದಿ ಬದಿ ವ್ಯಾಪಾರಸ್ಥರು ಆರೋಪಿಸಿದ್ರು.
ಯಾರು ಒರಿಜಿನಲ್ ಆಗಿ ಅಧ್ಯಕ್ಷರು ಯಾರು ಕೆಲಸ ಮಾಡ್ತಾರೆ, ಯಾರು ಪಿ ಡಿ ಒ ಒರಿಜಿನಲ್ ಆಗಿ ಯಾರು ಸೈನ್ ಸಿಗ್ನೇಚರು ಮತ್ತೆ ಸೀಲ್ ಹಾಕಿದ್ದಾರೆ ಅನ್ನೋದು ತೋರಿಸ್ಲಿ
ರೂಪಾಯಿ ಹೊಡ್ಕೊಂಡು ಹೋಗ್ತಾನೆ ಅವನು. ಇಲ್ಲಿ ಹಳ್ಳಗಳಿಕ್ಬಿಟ್ಟು ಊರುಗಳಲ್ಲಿ ಜನ ಸಾಯ್ಬೇಕಿಲ್ಲಿ.
ಸರ್. ಹೇಳಿ ಸರ್. ಕರಪ್ಷನ್ ತುಂಬಾ ಇದೆ ಕನ್ನಮಂಗಲ ಗ್ರಾಮ ಪಂಚಾಯತಿನಲ್ಲಿ, ಭ್ರಷ್ಟರ ಸಂತೆ ಆಗ್ಬಿಟ್ಟಿದೆ ಸರ್.
ಈಗ ಯಾಕೆ ಇವರೇ ಬರ್ತಾರೆ ಎಲ್ಲಕ್ಕೂ? ಯಾಕೆ ಬರ್ತಾ ಇದ್ದಾರೆ? ಅಲ್ಲ, ಈಗ ಯಾ ಯಾಕೆ ಅವ್ರನ್ನ
ಓಪನ್ ಆಗಿ ಹೇಳ್ತಾ ಇದ್ದೀನಿ, ಯಾವ್ದೊಂದು ಸಮಸ್ಯೆಗೂ ಪರಿಹಾರ ಇಲ್ಲ ಇಲ್ಲಿ,
ಅಲ್ಲ, ಒಂದು ಅಪಾರ್ಟ್ಮೆಂಟ್ ಇಂದ ಕಸ್ಗಳು ಹಾಕೋದಕ್ಕೆ ಅವ್ರಿಗೆ ಒಂದ್ ಜೆ ಸಿ ಬಿ ರೋಡ್ಗಳು ಕೀಳಾಕೋ ಅವ್ರಿಗೆ.
ಯಾವ್ದೊಂದು ಸಮಸ್ಯೆಗೂ ಪರಿಹಾರ ಇಲ್ಲ. ಅಧ್ಯಕ್ಷರು ಬರ್ತಾ ಇಲ್ಲ ಇಲ್ಲಿ. ಅಧ್ಯಕ್ಷರು ಸ್ಥಳಕ್ಕೆ ಅಧ್ಯಕ್ಷರು ಬಂದು ಅವರು ಯಾವ್ದೊಂದು ಅವ್ರದೊಂದು ಉದ್ದೇಶ, ಅವ್ರದೊಂದು ಸಮಸ್ಯೆನ ಪರಿಹಾರ ಮಾಡಂತ ನಿಟ್ಟಿನಲ್ಲಿ ಯಾರು ಇಲ್ಲ ಇಲ್ಲಿ.
ನಾನೊಬ್ಬ ಗ್ರಾಮಸ್ಥನಾಗಿ ನಾನು ಕಾಲ್ ಮಾಡ್ತೇನೆ, ನಂಬರ್ ಕೊಡಿ ಸರ್, ಹೋಗ್ಲಿ ನಾನೇ ಕೇಳ್ಕೊತೀನಿ ಬಿಡಿ ಸರ್. ನೀವು ನೀವು ಯಾರು ಕಳ್ಸೋದು ಬೇಡ, ನಾನೇ.
ಸರ್ ಇಲ್ಲೇ
ಏನಂತ ಒಬ್ರು ಎಲ್ಲರೂ ಕರ್ದಿದಾರೆ ಅಂತ ಏನೋ ಒಂದ್ ನಿಮಿಷ, ಎಲ್ರು ನಾಲ್ಕು ಜನ ಬಂದು ಮಾತಾಡ್ರಿ ಅಂತ ಯಾರು ಬಂದಿಲ್ಲ ಅಣ್ಣ ನನಗೆ.
ತುಂಬಕ್ಕೆ.
ಹಾ, ಹಂಗಾದ್ರೆ ಕಳಪೆ ಅಂತ ಒಪ್ಕೊಂತೀರ?
ಇಲ್ಲಿ ನಾವು ಜಯರಾಮ್ ಅಂತ ಎಕ್ಸ್ ಚೇರ್ಮನ್ನು, ರೈತ ಸಂಘದಲ್ಲಿ ಮುಖಂಡರು. ಇದೇನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ತರಕಾರಿ ಅಂಗಡಿಗಳು ಪಾಪ ಇಡ್ತಾಯಿದ್ರು, ಆ ಕಾಲದಿಂದ ಇಡ್ತಾಯಿದ್ರು. ಇವರು ಏ ಏಕಾಏಕಿ ಮೊನ್ನೆ ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ನಾವೇ ಬಂದು ಗಲಾಟೆ ಮಾಡಿ ಪಿ ಡಿ ಒ ಸಾಹೇಬ್ರಿಗೆಲ್ಲ ಲೆಟ್ರ್ ಕೊಟ್ಟು ಬಡವ್ರಿಗೆ ತೊಂದರೆ ಮಾಡಬೇಡಿ ಅಂತ ಎಲ್ಲ ಹೇಳಿದ್ದೀವಿ. ಆದರೂ ಕೂಡ ಇವತ್ತು ಏಕ್ದಮ್ ಹೋಗಿ ಎಲ್ಲ ಜೆ ಸಿ ಬಿಗಳು ತಗೊಂಡು ಇವನ ಅಧ್ಯಕ್ಷನು ಅವ್ರ ಗಂಡ ಹೋಗಿ ಎಲ್ಲ ಕಿತ್ತಾಕ್ಬಿಟ್ಟು ಪಾಪ ಅವ್ರಿಗೆಲ್ಲ ತೊಂದರೆ ಕೊಟ್ಟವ್ರೆ. ಹಾಂ, ಈ ಥರ ಇವರು ಒಬ್ಬರು ಅಧ್ಯಕ್ಷರಾದವರು ಈ ಕೆಲಸ ಮಾಡಿದ್ರೆ ಹೇಗೆ ಸರ್ ಇದು? ಹಾಂ, ಅಧ್ಯಕ್ಷರ ಗಂಡನೇ. ಹಾಂ, ಇವ್ರದ್ದು ಹಿಂಗೆ ಎಲ್ಲ ಪಿ ಡಿ ಓರ್ ಕೇಳಿ ಒಂದಲ್ಲ ಸರ್, ಇದು ಸುಮಾರು ಕೇಸ್ಗಳು ಹಿಂಗೆ ಆಗಿದೆ. ಅದಕ್ಕೆ ನಾವು ಬಂದಿಲ್ಲಿ ಧರಣಿ ಮಾಡ್ತಾಯಿದ್ದೀವಿ. ಅವರು ಬಡವ್ರಿಗೆ ಯಾವ ರೀತಿಯೂ ಇವರು ಪಂಚಾಯತಿಯವ್ರು ತೊಂದರೆ ಕೊಡಬಾರ್ದು ಅಂತ ಹೇಳ್ತಾ ಇದ್ದೀವಿ.
ಇವತ್ತು ಕೂಡ ಮುನ್ನೆಲೆಗೆ ಬರೋದೇ ಇಲ್ಲ. ಇವತ್ತು ಸಂವಿಧಾನದಲ್ಲಿ ಹೆಣ್ಮಕ್ಳಿಗೆ ಮೀಸಲಾತಿ ಕೊಟ್ಟಿರೋದು ಏನಕ್ಕಪ್ಪ ಅಂದರೆ, ಹೆಣ್ಮಕ್ಳು ಸಮಸ್ಯೆಗಳನ್ನ ಬಗೆಹರಿಸಬೇಕು, ಹೆಣ್ಮಕ್ಳಿಗೆ ರಾಜಕೀಯ ತಿಳಿಬೇಕು, ಹೆಣ್ಮಕ್ಳ ಸಮಸ್ಯೆಗಳನ್ನ ತಿಳ್ಕೊಳ್ಳಿ ಅಂತೇಳಿ ಸಂವಿಧಾನದಲ್ಲಿ ನಮ್ಗೆ ಹಕ್ಕಿರೋದು. ಅದಕ್ಕೆ ಹೆಣ್ಮಕ್ಳಿಗೆ ಮೀಸಲಾತಿ ಕೊಟ್ಟಿರೋದು. ಆದರೆ ಹೆಣ್ಮಕ್ಳನ್ನ ಸುಮ್ಮನೆ ಕಾಟಾಚಾರಕ್ಕೆ ತರೋದು, ಅವ್ರನ್ನ ಉಪಾಧ್ಯಕ್ಷರು ಅಧ್ಯಕ್ಷರು ಮಾಡೋದು, ಇವ್ರ ಗಂಡಂದ್ರ ಮುಂದೆ ನಿಂತ್ಕೊಂಡು ಎಲ್ಲ ಆಡಳಿತ ಇವರೇ ಮಾಡೋದು. ಆ ಹೆಣ್ಮಕ್ಳು ಮಕನೇ ನೋಡ್ರೆ ಸರಿಯಾಗಿ ನಾವು ಪರಿಚಯನೇ ಇರಲ್ಲ ಅವ್ರಿಗೆ. ಹೋರಾಟ ಅಂದರೆ ಏನೂ ಗೊತ್ತಿಲ್ಲ, ಊರಿನ ಸಮಸ್ಯೆ ಅಂದರೆ ಏನೂ ಗೊತ್ತಿಲ್ಲ. ಯಾವಾಗೋ ಬರ್ತಾರೆ, ಗ್ರಾಮ ಸಭೆಯಲ್ಲಿ ಕೂರ್ತಾರೆ, ಹೋಗ್ತಾರೆ. ಅಷ್ಟು ಬಿಟ್ಟರೆ ಅವ್ರಿಗೆ ಊರ ಸಮಸ್ಯೆ ನೀವೇನಾದರೂ ಒಂದು ಬಿಟ್ಟು ತಗೊಳ್ರಿ ಅವ್ರ ಹತ್ರ, ಊರ ಸಮಸ್ಯೆ ಏನು ಅಂದರೆ ಅವ್ರಿಗೆ ಹೇಳೋಕ್ಕೆ ಕೂಡ ಬರಲ್ಲ ಅಂತ ತಿಳುವಳಿಕೆ ಕೂಡ ಇವತ್ತು ಅಧ್ಯಕ್ಷರಾಗಿರೋರಿಗೆ ಕೊಡಲ್ಲ ಈ ಪಂಚಾಯತಿಯವರು. ಅದನ್ನೇ ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು ಏನೇ ಸಮಸ್ಯೆ ಆದರೂ ಸ್ಪಾಟ್ಗೆ ಅಧ್ಯಕ್ಷರು ಬರಬೇಕು, ಆ ಸಮಸ್ಯೆನ ಬಗೆಹರಿಸಬೇಕು. ಈ ಗಂಡಂದ್ರೆ ಏನಿದ್ರು ಅವ್ರಿಗೆ ತಿಳುವಳಿಕೆ ಕೊಡಲಿ, ಹಿಂದ್ಗಡೆ ನಿಂತ್ಕೊಂಡು ನಾವೇನು ಅವ್ರ ಜೊತೆ ಬರೋದು ಬೇಡ ಅಂತ ಹೇಳ್ತಾ ಇಲ್ಲ. ಅವ್ರಿಗೆ ತಿಳುವಳಿಕೆ ಕೊಡಲಿ, ಅವ್ರ ಕೈಯಾಗ ಮಾತಾಡಿಸ್ಲಿ. ಅದನ್ನು ಕೂಡ ಮಾಡಲ್ಲ ಇವರು. ಎಲ್ಲದಕ್ಕೂ ಇವರೇ ಇರ್ತಾರೆ. ಸಂವಿಧಾನದಲ್ಲಿ ಏನಕ್ಕೆ ಹೆಣ್ಣು ಹೆಣ್ಮಕ್ಳಿಗೆ ಮೀಸಲಾತಿ ಕೊಟ್ಟಿರೋದು, ಆ ಮೀಸಲಾತಿನ ಕೂಡ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಇವರು.
ಸಂವಿಧಾನದಲ್ಲಿ ಮಹಿಳೆಯರಿಗೆ ಸಮಾನ ಅವಕಾಶ ಕಲ್ಪಿಸಬೇಕೆಂಬ ಉದ್ದೇಶದಿಂದ ಮಹಿಳಾ ಮೀಸಲಾತಿ ಕಲ್ಪಿಸಿದರೆ ಹೆಂಡತಿ ಹೆಸರಿನಲ್ಲಿ ಗಂಡ ದರ್ಬಾರ್ ನಡೆಸುತ್ತಿದ್ದು, ಇದಕ್ಕೆ ಪಿಡಿಒ ಸಾಹೇಬ್ರು ಸಹಕಾರ ನೀಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.